ಸಂಯಮದಿಂದ ಇರಬೇಕು. ಪ್ರಶ್ನಿಸುವುದು ತಪ್ಪಲ್ಲ, ಆದರೆ ಸಂಯಮವನ್ನು ಮೀರಿ ಹೋಗ್ಬಾರ್ದು ಯಾರು ಅಷ್ಟೇ. ಅದನ್ನು ಅರ್ಥ ಮಾಡ್ಕೋಬೇಕು.
ಸರಿ,
ಆ ರೀತಿ ವರ್ತನೆ ಮಾಡಿದಾಗ ಖಂಡಿತ ಅಭಿವೃದ್ಧಿ ಕಡೆಗೆ ಹೋಗ್ಬೋದು.
ಕೊಡ್ತೀವಿ.
ಯಾಕೆ ಅಂದ್ರೆ ಮೊದಲೆಲ್ಲ ಗ್ರಾಮ ಸಭೆಗಳು ಅದ್ರ ಬಗ್ಗೆ ಅಷ್ಟು ಅವೇರ್ನೆಸ್ ಇರಲಿಲ್ಲ. ಇವತ್ತು ಕಾನೂನುಗಳು ಎಷ್ಟು ಬಿಗಿ ಅನ್ನೋದು ಕೇಳ್ತಾ ಇರೋದು. ಒಂದು ಕಾರ್ಯಕ್ರಮ ಮಾಡಿದ್ರೆ ಅದ್ರ ಸಂಪೂರ್ಣ ಲೈವ್ ಹೋಗ್ತಿರುತ್ತೆ. ಈಗ ಅವರು ನಾಲ್ಕೈದು ದಿನದಿಂದ ಅವರು ಮತ್ತು ಅವ್ರ ತಂಡ ಬಂದು ಎಲ್ಲಿ ಕಾಮಗಾರಿಗಳು ಮಾಡಿದ್ದಾರೆ ಆ ಸ್ಥಳಗಳಿಗೆ ಹೋಗಿ ವಿಸಿಟ್ ಮಾಡಿ ಅದನ್ನು ರಿಪೋರ್ಟ್ ಮಾಡ್ತಾರೆ. ಅವ್ರು ರಿಪೋರ್ಟ್ ಮಾಡೋದು ಅಂದರೆ ಏನು ಆಗಿಲ್ಲ ಅಂದರೆ ಅದನ್ನು ಮಾಡಲ್ಲ ಅವರು. ಆ್ಯಸ್ it is ಅದು ಏನು ನೀವೇನು ಕ್ವಶನ್ ಮಾಡ್ತೀರಿ ಅದೇ ಥರ ಅವರು ಕೂಡ ಅದನ್ನು ವರ್ಕು ಅದು ಕರೆಕ್ಟ್ ಇದೆಯಾ ಇಲ್ವೋ ಅನ್ನೋದನ್ನ ರಿಪೋರ್ಟ್ ಮಾಡಬೇಕು. ಎಲ್ಲದಕ್ಕೂ ಕೂಡ ಡಾಕ್ಯುಮೆಂಟೇಷನ್ ಇರುತ್ತೆ. ಮತ್ತು ಅದು ಲೈವ್ ಇರೋದ್ರಿಂದ ಪ್ರಪಂಚದ ಯಾವೇ ಮೂಲೆಯಲ್ಲಾದ್ರೂ ಕೂಡ ನೀವು ಇದ್ದರೂ ಕೂಡ ಅಲ್ಲಿಂದ ಅದನ್ನು ವಾಚ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ವಿಮರ್ಶೆ ಮಾಡ್ಬೋದು. ಅದರಿಂದ ಯಾರು ಎಲ್ಲೂ ತಪ್ಸ್ಕೊಳಕ್ಕಾಗಲ್ಲ. ನಮ್ಮ ಕೆಲಸಗಳಾಗಬೇಕು, ತಾಳ್ಮೆಯಿಂದ ವರ್ತಿಸ್ಬೇಕು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮ ಸಭೆಗಳು ಮಾಡೋ ಉದ್ದೇಶ ಏನು? ಗಾಂಧಿಯವರು ಕಂಡಂಥ ಕನಸು, ಸಾಮಾನ್ಯ ಜನರಿಗೆ ಆಡಳಿತ, ಡೆಲ್ಲಿಲಿ ಆಡಳಿತ ನಡೆಸ್ತಿದ್ರಲ್ಲ ಮೊದಲು, ಈಗಲೂ ನಡೀತಾ ಇದೆ. ಆದರೆ ಅದನ್ನು ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಅಂದರೆ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಿ ಗ್ರಾಮ ಮಟ್ಟಕ್ಕೆ, ಸಾಮಾನ್ಯರ ಮಟ್ಟಕ್ಕೆ ಆಡಳಿತದ ಊರು ಅಧಿಕಾರಿಗಳು ಆ ಯೋಜನೆಗಳು, ಸರ್ಕಾರ ಸಾವಿರಾರು ಸ್ಕೀಮ್ಗಳನ್ನ, ಈಗ ಅರವತ್ತೆಂಟು ಇಲಾಖೆ ಇದೆ ಅಂದರೆ ಒಂದೊಂದು ಇಲಾಖೆಯಲ್ಲೂ ನೂರು ಇನ್ನೂರಷ್ಟು ಅದಕ್ಕಿಂತ ಮಿಗಿಲಾದಂಥ ಸ್ಕೀಮ್ಗಳಿರ್ತವೆ, ಯೋಜನೆಗಳು. ಆ ಯೋಜನೆಗಳು ಮಾಡೋ ಉದ್ದೇಶ ಏನು? ಎಂಡ್ ಯೂಸರ್ ಅಂದರೆ ಯಾರು ಕೊನೆಯಲ್ಲಿದ್ದಾರೆ ಆ ವ್ಯಕ್ತಿಗಳಿಗೆ ಅದು ತಲುಪಬೇಕು ಅನ್ನೋ ದೃಷ್ಟಿಯಿಂದ ಗ್ರಾಮ ಸಭೆಗಳನ್ನ ಗ್ರಾಮ ಪಂಚಾಯತ್ಗೆ ಸ್ಥಳೀಯ ಆಡಳಿತಕ್ಕೆ ಇಷ್ಟೊಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಕೊಟ್ಟಿರೋಂಥ ಉದ್ದೇಶ ಏನು? ನೀವುಗಳು ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನೀವೇ ಸೇರಿ ಚರ್ಚೆ ಮಾಡಿ, ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು, ಸ್ಥಳೀಯ ಆಡಳಿತ ಇರುತ್ತೆ, ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಅವ್ರ ಯೋಜನೆಗಳನ್ನ ನಿಮಗೆ ತಿಳಿಸ್ತಾರೆ. ಗ್ರಾಮ ಸಭೆಗಳು ಅಂದಾಗ ಸುಮ್ಮನೆ ಬರದೇ ಅಲ್ಲಿ ಮನೇಲಿ ಕೂತ್ಕೊಂಡು ಮತ್ತೆ ಒಂದ್ಸರಿ ಬಂದು ಏನೋ ಕ್ವಶನ್ ಮಾಡೋದಲ್ಲ. ನಿಮಗೆ ಕೊಟ್ಟಿರೋಂಥ ಅಧಿಕಾರ ನೀವು ಬರಬೇಕು. ಬಂದಾಗ ನಿಮ್ಗೆ ಯಾವ ಇಲಾಖೆ ಅಧಿಕಾರಿಗಳು ಬೇಕು, ಯಾವ ಯೋಜನೆಗಳು ಬೇಕು ಎಲ್ಲವನ್ನು ಕೂಡ ಸ್ಥಳೀಯ ಆಡಳಿತ ವ್ಯವಸ್ಥೆ ಮಾಡಿಕೊಡುತ್ತೆ. ನೀವು ಫಸ್ಟು ಯೋಜನೆಗಳನ್ನ ತಿಳ್ಕೋಬೇಕು. ಈಗ ಉದಾಹರಣೆಗೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಮಾತಾಡೋದಾದರೆ ಇಲ್ಲಿ ಐದು ಇಲಾಖೆಗಳು. ಈಗ ಹೇಳಿದ್ರು ಸರು, ಈಗ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಕೈಗಾರಿಕಾ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಇವುಗಳು. ಯಾಕಂದರೆ ನಮ್ಮ ರಾಷ್ಟ್ರ ಕೃಷಿ ಪ್ರಧಾನ ರಾಷ್ಟ್ರ ಆಗಿರೋದ್ರಿಂದ ಕೃಷಿಗೆ ಯೋಜನೆಗಳನ್ನ ಒತ್ತು ಕೊಟ್ಟು ಯೋಜನೆಗಳನ್ನ ರೂಪಿಸಿರ್ತಾರೆ. ಇವುಗಳನ್ನ ನಾವು ಆ ಫಲಾನುಭವಿಗಳು ಅಂದರೆ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಅದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿರುತ್ತೆ ಇಲಾಖೆ ಅಧಿಕಾರಿಗಳು ಅದ್ರ ಬಗ್ಗೆ ಹೇಳ್ತಾರೆ. ಅದಕ್ಕೆ ನೀವು ಕ್ವಾಲಿಫೈ ಆಗಿದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಕ್ರಿಯೋಜನೆ ಮಾಡ್ತಾರಲ್ಲ, ಮತ್ತು ಗ್ರಾಮ ಸಭೆಗಳು ನಡೀತದಲ್ಲ, ಅಲ್ಲಿ ಬಂದು ನೀವು ನಿಮ್ಮ ಒಂದು ಏನು ಕೆಲಸ ಕಾರ್ಯಗಳಾಗಬೇಕು ಅನ್ನೋದನ್ನ ನೀವೇ ಪರಸ್ಪರ ಕೂತು ಚರ್ಚೆ ಮಾಡಿ ಅದನ್ನು ಕ್ರಿಯೋಜನೆ ಮಾಡಿ ಅದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು. ಅನುಷ್ಠಾನ ಮಾಡಿದಾಗ ಅದು ಅನುಷ್ಠಾನ ಆಗಿರೋದನ್ನ ಅದು ಜನಗಳಿಗೆ ಕರೆಕ್ಟಾಗಿ ತಲುಪಿದೆಯಾ ಅಥವಾ ಕಾಮಗಾರಿ ಸರಿ ಇದೆಯಾ ಇಲ್ವೋ ಅನ್ನೋದಕ್ಕೆ ಈಗ ಈ ರೀತಿ ಒಂದು ತಂಡ ಮಾಡಿ ಅವರು ಅಲ್ಲಿ ಕಾಮಗಾರಿಗಳು ಎರಡು ವರ್ಷ ಆಗಲಿ ಮೂರು ವರ್ಷ ಆಗಲಿ ಅದನ್ನು ನೋಡಿ ಅದು ಯಾವ ರೀತಿ ಇದೆ, ಅದು ಕ್ವಾಲಿಟಿ ಆಫ್ ವರ್ಕು, ಅದು ಮಾಡಿರೋದು ಕರೆಕ್ಟಾಗಿದೆಯಾ ಇಲ್ವೋ ಅನ್ನೋದನ್ನ ಅವರು ವರದಿ ಮಾಡ್ತಾರೆ. ಮತ್ತು ಅದನ್ನು ಇವಾಗ ಇಲ್ಲಿ ಲೈವ್ ಮಾಡ್ತಾರೆ ಇದನ್ನು. ಹಾಗಾಗಿ ಎಲ್ಲಿ ಯಾವುದೇ ಹಂತದಲ್ಲಿ ನೀವು ಪ್ರಶ್ನೆ ಮಾಡ್ಬೋದು. ಆತ್ಮೀಯ ಬಂಧುಗಳೇ, ನಾವು ಈಗ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಇವುಗಳನ್ನ ಗ್ರಾಮ ಮಟ್ಟದಲ್ಲಿ ಅನುಷ್ಠಾನ ಮಾಡೋದ್ರಿಂದ ಇಲಾಖೆಯ ಅಧಿಕಾರಿಗಳೇ ಬಂದು ನಿಮಗೆ ಯಾವ ರೀತಿ ಸಹಾಯಧನ ಕೊಡುತ್ತೆ ನೋಡಿ. ಆ ನಾಟಿ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಸಹಾಯಧನವನ್ನು ಕೊಡುತ್ತೆ. ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಅದೇ ಥರ ಎಲ್ಲ ಇಲಾಖೆಗಳಲ್ಲೂ ಕೂಡ ಯೋಜನೆ ಇದೆ. ಮೊದಲನೇದಾಗಿ ನಾವು ಗ್ರಾಮ ಸಭೆಗಳಲ್ಲಿ ಬಂದಂಥ ಅಧಿಕಾರಿಗಳು ಅವ್ರ ಇಲಾಖೆ ಯೋಜನೆಗಳನ್ನ ಸಂಪೂರ್ಣವಾಗಿ ನಿಮಗೆ ವಿವರಗಳನ್ನ ಕೊಡ್ತಾರೆ. ಆ ವಿವರಗಳನ್ನ ನೀವು ತಿಳ್ಕೊಂಡಾಗ ಏನಾಗುತ್ತೆ, ಈಗ ಐದು ಇಲಾಖೆಗೆ ಒಂದು ಐನೂರು ಯೋಜನೆಗಳಾಯಿತು, ಇನ್ನು ಅರವತ್ತೆಂಟು ಇಲಾಖೆ ಅಂದರೆ ಎಷ್ಟಿರುತ್ತೆ? ಆ ಯೋಜನೆಗಳಲ್ಲಿ ಒಬ್ಬರಲ್ಲ ಒಬ್ರಿಗೆ ಫಲಾನುಭವಿಗಳು ಇದ್ದೇ ಇರ್ತಾರೆ. ಮತ್ತು ಎಲ್ಲವೂ ಕೂಡ ನನಗೆ ಬೇಕು, ನಮ್ಮ ರಿಲೇಷನ್ಗಳಿಗೆ ಬೇಕು, ನಮ್ಮ ಇವ್ರಿಗೆ ಬೇಕು, ಆ ಥರ ಮಾಡಬಾರ್ದು. ಆ ಯೋಜನೆಗೆ ಫಲಾನುಭವಿ ನಿಜ ನೈಜ ಫಲಾನುಭವಿ ಯಾರಿರ್ತಾರೆ ಅವ್ರಿಗೆ ಪ್ರಾಮಾಣಿಕವಾಗಿ ನಿಮ್ಮ ನಿಮ್ಮಲ್ಲಿ ಚರ್ಚೆ ಮಾಡಿ ಅಂಥವ್ರನ್ನ ಆಯ್ಕೆ ಮಾಡಿದಾಗ ಖಂಡಿತ ಒಂದು ಮೇನ್ ಸ್ಟ್ರೀಮ್ಗೆ ಯಾರು ಅವಕಾಶಗಳಿಲ್ಲದೆ ಸಮಸ್ಯೆಗಳಿರ್ತಾವೋ ಅವ್ರುಗಳನ್ನ ನಾವು ಮುಖ್ಯವಾಹಿನಿಗೆ ತಂದಂಗೆ ಆಗುತ್ತೆ. ಅದರಿಂದ ಆ ಉದ್ದೇಶವನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ನೀವು ಎಲ್ಲ ಯೋಜನೆಗಳ ಬಗ್ಗೆ ಮೊದಲನೇದಾಗಿ ಮಾಹಿತಿನ ತಿಳ್ಕೊಳ್ಳಿ, ಅಧಿಕಾರಿಗಳಿಂದ ಆಗ್ಬೋದು. ಮತ್ತು ಇವತ್ತಿನ ದಿನ ನಾವು ಒಂದು ಇನ್ಫಾರ್ಮೇಷನ್, ಒಂದು ರೆವಲ್ಯೂಷನ್ ಆಗಿರ್ತಕ್ಕಂಥ ಒಂದು ಏಜ್ಲಿ ಒಂದು ಸ್ಟೇಜ್ಲಿ ಇದ್ದೀವಿ ನಾವೆಲ್ಲ. ಪ್ರತಿಯೊಂದು ಕೂಡ ಫಿಂಗರ್ ಪ್ರಿಂಟ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಯಾರೂ ಹೇಳಲಿಲ್ಲ ಅಂದರೆ ಇವತ್ತು ಅಷ್ಟೊಂದು ಮಾಹಿತಿನೇ ಗೊತ್ತಿಲ್ಲ ಅನ್ನೋ ಮಟ್ಟದಲ್ಲಿ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾಗಳೆಲ್ಲ ತುಂಬ ಸ್ಟ್ರಾಂಗ್ ಇದೆ. ಮತ್ತು ಪ್ರತಿಯೊಂದು ಕೂಡ ನಿಮಗೆ ಆನ್ಲೈನ್ಲಿ ಆ ಇಲಾಖೆ ಹೆಸರು ಹೊಡೆದ್ರೆ ಸಾಕು, ಆ ಯೋಜನೆಗಳೇನಿದೆ, ಅದಕ್ಕೆ ಕಂಡೀಷನ್ಸ್ ಏನು ಅನ್ನೋದು ಸಂಪೂರ್ಣವಾಗಿ ಬರುತ್ತೆ. ಅದನ್ನು ತಿಳ್ಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಬರೀ ಅಧಿಕಾರಿಗಳೇ ಎಲ್ಲನೂ ಮಾಡೋಕ್ಕಾಗಲ್ಲ. ನಾಗರಿಕರು ಅದರಲ್ಲಿ ಕೈ ಜೋಡಿಸ್ಬೇಕು, ವಿದ್ಯಾವಂತರು, ಸಮಾಜದ ಬಗ್ಗೆ ಕಾಳಜಿ ಇರತಕ್ಕಂಥವ್ರು ಅದರಲ್ಲಿ ಕೈ ಜೋಡಿಸಿದಾಗ ನಾವು ಪರಸ್ಪರ ಜಾಗೃತರಾಯ್ತೀವಿ. ಆ ರೀತಿ ಜಾಗೃತರಾದಾಗ ನಮಗೆ ಸಿಕ್ಕಬೇಕಾಗಿರತಕ್ಕಂಥ ಸೌಲಭ್ಯಗಳು ಇನ್ ಟೈಮ್ಲಿ ಸಿಗುತ್ತೆ. ಒಂದು ಸ್ವಲ್ಪ ಡಿಲೇ ಆದರೂ ಕೂಡ ಅದು ಮಿಸ್ ಆಗೋಕ್ಕಾಗಲ್ಲ, ಸಿಕ್ಕೇ ಸಿಗುತ್ತೆ. ಅದರಾಗಿ ಅವೇರ್ನೆಸ್ ನಮ್ಮಲ್ಲಿ ಮುಖ್ಯವಾಗಿ ಬರಬೇಕು. ಮತ್ತು ಇವ್ರು ಹೇಳಿದ ಕಾಮಗಾರಿಗಳು ಮಾಡಿರೋದ್ರಲ್ಲಿ ಇದು ಉದ್ಯೋಗ ಖಾತಿ ಖಾತ್ರಿ ಚೀಟಿಗಳನ್ನ ಪಡ್ಕೊಂಡಿರ್ತಾರೆ, ಬಟ್ ಕೆಲಸಗಳಿಗೆ ಲೇಬರ್ ಇರಲಿಲ್ಲ ಅಂತ. ಇದು ಲೇಬರು ಇದು ಮಾಡಿರೋ ಉದ್ದೇಶ ಏನು? ಯಾರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಗುಳ ಹೋಗ್ಬಾರ್ದು, ಮೈಗ್ರೇಷನ್ ಆಗಬಾರ್ದು, ಅವ್ರು ಎಲ್ಲೆಲ್ಲಿದ್ದಾರೆ ಅಲ್ಲಿ ಅವ್ರಿಗೆ ಕೆಲಸಗಳನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು. ಇದನ್ನು ಸರ್ಕಾರ ಏನು ಯೋಜನೆ ಇರುತ್ತೆ ಅದೇ ರೀತಿ ಆ್ಯಸ್ it is ನೀವು ಅದನ್ನು ಸೆಲೆಕ್ಟ್ ಆದ ನಂತರ ಅದರಿಂದ ಪಡ್ಕೊಂಡು ಮುಖ್ಯವಾಹಿನಿಗೆ ಬರಬೇಕು. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಯಾವುದೋ ಲೋನ್ ತಗೊಳ್ಳೋದಕ್ಕೆ ಒಂದು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಆ ಲೋನ್ ತಗೊಂಡು ಅದು ಉದ್ದೇಶನೇ ಸಫಲ ಆಗದೆ ಮತ್ತೆ ಇನ್ನೊಂದು ಯೋಜನೆಗಳಿಗೆ ಹೋಗಂಗಿರ್ಬಾರ್ದು. ನಾವು ಯಾವ ಯೋಜನೆ ತಗೋತೀವಿ ಆ ಯೋಜನೆಯಿಂದ ಇಂಪ್ರೂವ್ಮೆಂಟ್ ಆಗಬೇಕು. ನಾವು ಇಂಪ್ರೂವ್ಮೆಂಟ್ ಅಂದರೆ ನಾವು ಎಲ್ಲ ರೀತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಮುಂದೆ ಬಂದಾಗ ಅನಂತರ ಆ ಯೋಜನೆಗೆ ಒಂದು ಅರ್ಥ ಬರುತ್ತೆ. ಮತ್ತು ಈ ರೀತಿ ಎಲ್ಲ ಯೋಜನೆಗಳನ್ನ ಬಳಸ್ಕೊಂಡಾಗ ಏನಾಗುತ್ತೆ, ಒಟ್ಟಾರೆಯಾಗಿ ಒಂದು ಅಭಿವೃದ್ಧಿ ಆಗುತ್ತೆ. ಒಂದು ಕುಟುಂಬ ಮುಂದುವರೆದಾಗ ಒಂದು ಗ್ರಾಮನೇ ಮುಂದುವರೆದಂಗೆ, ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಜನರು ಮುಂದುವರೆದಂಗೆ ನಮ್ಮ ಒಂದು ತಾಲೂಕು, ಡಿಸ್ಟಿಕ್ ಆಗ್ಬೋದು, ರಾಜ್ಯ ಆಗ್ಬೋದು, ಒಂದು ರಾಷ್ಟ್ರದ ಅಭಿವೃದ್ಧಿ ಇದೆ ಇದರಲ್ಲಿ. ನೀವೊಂದು ಸಾಮಾನ್ಯ ವಿಚಾರ ಅಲ್ಲ ಇದು. ಎಲ್ಲರೂ ಬಂದು ಇಲ್ಲಿ ಏನೋ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಕಾಟಾಚಾರಕ್ಕೆ ಮಾತಾಡಿ ಹೋಗೋಂಥದ್ದಲ್ಲ ಇದು.
ಹೌದು,
ಅದರಿಂದ ಇದನ್ನು ತುಂಬ ಮೌಲ್ಯಯುತವಾಗಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಂಘರ್ಷಗಳು ಮಾಡೋದು, ವಾದ ವಿವಾದಗಳು ಮಾಡೋದ್ರಿಂದ ಸಮಸ್ಯೆಗಳು ಯಾವುದೂ ಕೂಡ ಬಗೆಹರಿಯಲ್ಲ. ಅದು ನಮ್ಮ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಸಮಸ್ಯೆ ಆಗ್ಬೋದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಮಸ್ಯೆ ಆಗ್ಬೋದು. ಒಂದು ಯುದ್ಧ ಆದರೂ ಕೂಡ ಕೊನೆಗೆ ಅದು ಬಗೆಹರಿಯೋದೇ ಕೂಡ ಶಾಂತಿಯುತ ಮಾತುಕತೆಗಳಿಂದ ಮಾತ್ರ.
ಶಾಂತಿಯಿಂದ ಸಂಧಾನ.
ಆದರೆ ಆ ಯುದ್ಧದಲ್ಲಿ ಯಾರು ಆಕ್ರೋಶದಿಂದ ಭಾಗವಹಿಸಿರ್ತಾರೋ ಅವರು ಪ್ರಾಣ ಕಳ್ಕೊಂಡ್ರೆ ಅದು ಲಾಸ್ ಅದು, ಆಯಿತಾ?
ಲಾಸ್
ಹಂಗೆ ನಾವು ಆಕ್ರೋಶಕ್ಕೆ ಮನಸ್ಸುಗಳನ್ನ ಕೊಡಬಾರ್ದು. ದಯವಿಟ್ಟು ಸಂಯಮದಿಂದ ವರ್ತಿಸಿ. ನಿಮಗೆ ಏನು ಮಾಹಿತಿ ಬೇಕೋ ಅದನ್ನು, ನಿಮಗೆ ಇನ್ಫಾರ್ಮೇಷನ್ನ ಅದನ್ನು ತಿಳ್ಕೊಂಡು ಆ ಫಲಾನುಭವಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಏನೇನು ಸೌಲಭ್ಯಗಳಿದೆ ಅಂದರೆ, ನಮ್ಮ ಇಲಾಖೆಯಲ್ಲೂ ಕೂಡ ನೂರಾರು ಯೋಜನೆಗಳಿದೆ. ನಾವು ಸ್ಥಳೀಯ ಮಟ್ಟಕ್ಕೆ ಮಾತಾಡಬೇಕು ಅಂತ ಹೇಳಿದ್ರೆ ಈ ಲೈನ್ ಡಿಪಾರ್ಟ್ಮೆಂಟ್ಗಳು ಈಗೇನು ಐದು ಇಲಾಖೆಗಳು ಹೇಳಿದ್ವಲ್ಲ, ಅದಕ್ಕೆ ಅನುದಾನಗಳನ್ನ ಕೊಟ್ಟಿರ್ತೀವಿ. ಆ ಅನುದಾನ ಯಾವ ರೀತಿ ಇಲ್ಲಿ ಅನುಷ್ಠಾನ ಆಗಿದೆ ಅನ್ನೋದನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಅದು ಯಾವ ರೀತಿ ಬಳಕೆ ಆಗಿದೆ ಅನ್ನೋದನ್ನ ಅದನ್ನು ಮಾನಿಟರಿಂಗ್ ಮಾಡುತ್ತೆ. ಮತ್ತು ಇಲ್ಲಿ S C P T S P ಯೋಜನೆಗಳನ್ನ ಅನುಷ್ಠಾನ ಮಾಡಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಆ ಸಮುದಾಯದ ಜನರು ಯಾವ ಕೆಲಸಗಳಾಗಬೇಕು ಅನ್ನೋದನ್ನ ನೀವು ಅದನ್ನ ತಿಳ್ಕೊಂಡು ಅದ್ರ ಉಪಯೋಗಗಳನ್ನ ಪಡ್ಕೋಬೇಕು. ಆ ಮಾಡಿರೋ ಉದ್ದೇಶನೇ ಒಂದು ಮೇನ್ ಸ್ಟ್ರೀಮಿಗೆ ಬರಲಿ, ಡಿಪ್ರೆಸ್ಡ್ ಕ್ಲಾಸ್ ಅವರು ಮೇನ್ ಸ್ಟ್ರೀಮಿಗೆ ಬರಲಿ ಅಂತ ಮಾಡಿರ್ತಕ್ಕಂಥದ್ದು. ಆ ಕಾಮಗಾರಿ ಆಗಿದೆಯಾ ಇಲ್ವೋ, ಇನ್ ಕೇಸ್ ಆಗಿಲ್ಲ ಅಂದರೆ ಅದ್ರ ಬಗ್ಗೆ ನೀವು ಗ್ರಾಮ ಸಭೆಗಳಲ್ಲಿ ಪ್ರಸ್ತಾಪ ಮಾಡಿ, ಇಲ್ಲಾಂದರೆ ನೀವು ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಡಿ. ಅದು ಮತ್ತು ನಂತರ ಬೇರೆ ಬೇರೆ ಹಂತದ ಇಲಾಖೆಗಳಿರ್ತಾವಲ್ಲ, ಅಲ್ಲಿ ಗಮನ ಸೆಳೆದು ನೀವು ಆ ಉಪಯೋಗವನ್ನು ಪಡೆದುಕೊಳ್ಳಿ. ಅದರಲ್ಲಿ ನಮ್ಮಲ್ಲಿ ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯಕ್ರಮಗಳಿದೆ. ಅಂದರೆ ಮಕ್ಕಳುಗಳನ್ನ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸೋದ್ರಿಂದ ಹಿಡಿದು ಸಾಗರೋತ್ತರ ಪ್ರಬುದ್ಧ ಯೋಜನೆ ಅಂತಿದೆ ನಮ್ಮಲ್ಲಿ ಶೈಕ್ಷಣಿಕವಾಗಿ. ಅಂದರೆ ಫಾರಿನ್ಲಿ ಅವ್ರಿಗೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಓದಬೇಕು ಅಂದರೆ ಅಲ್ಲಿಗೆ ಅವ್ರಿಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ಸರ್ಕಾರ ನಮ್ಮ ಇಲಾಖೆ ಓದಿಸುತ್ತೆ, ಸಮಾಜ ಕಲ್ಯಾಣ ಇಲಾಖೆ. ಅದೇ ರೀತಿ ಒಂದು ಡಿಪ್ಲೊಮೊ ಮಾಡೋವಂಥ ಹುಡುಗನಿಗೆ ಅಥವಾ ವಿದ್ಯಾರ್ಥಿಗೆ ಏಳ್ನೂರ ಐವತ್ತು ರೂಪಾಯಿ ಇದು ಕೊಡೋದ್ರಿಂದ ಹಿಡಿದು ಅದು ಅವ್ರಿಗೆ ಏನು ಮೆಟೀರಿಯಲ್ ತಗೊಳ್ಳೋದಕ್ಕೆ ಕೊಡತಕ್ಕಂಥದ್ದು ಇರೋದ್ರಿಂದ ಹಿಡಿದು ಅವನಿಗೆ ಲಕ್ಷಾಂತರ ರೂಪಾಯಿ ಅಂದರೆ ಬೇರೆ ಯೂನಿವರ್ಸಿಟಿಲಿ ಓದತಕ್ಕಂಥ ವಿದ್ಯಾರ್ಥಿಗಳಿಗೆ ಸಹಾಯಧನ.
ಫರ್ ಮಂತು.
ನಾನು ಹೇಳ್ತಾ ಇರೋದು ಎಕ್ಸಾಂಪಲು, ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಪಿ ಎಚ್ ಡಿ ಮಾಡೋ ತನಕ ಆಗ್ಬೋದು, ಬೇರೆ ಯೂನಿವರ್ಸಿಟಿಲಿ ಓದೋ ತನಕ ಆಗ್ಬೋದು, ಎಮ್ ಎ ಎಮ್ ಫಿಲ್ ಮಾಡೋದವ್ರು ಆಗ್ಬೋದು, ಮತ್ತು ರಿಸರ್ಚ್ ಮಾಡೋಂಥವ್ರು ಆಗ್ಬೋದು. ಅವರು ಎಲ್ರಿಗೂ ಕೂಡ ಸ್ಟೇ ಫಂಡ್ನ ಕೊಡ್ತಕ್ಕಂಥದ್ದು. ಈಗ ರಿಸರ್ಚ್ ಮಾಡೋರಿಗೆ per month ten thousand rupees ಅಂತ ಅವ್ರಿಗೆ ಸಂಶೋಧನಾ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥ ವೆಚ್ಚಗಳನ್ನ ಭರಿಸ್ತಕ್ಕಂಥದ್ದು. ಅದೇ ರೀತಿ ನಮ್ಮ ರಾಜ್ಯಾದ್ಯಂತ ಒಂದು ಎಂಟುನೂರಷ್ಟು ಮೊರಾರ್ಜಿಗಳಿದೆ. ಇವತ್ತು ಮೊರಾರ್ಜಿ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಮಾಡಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಮಕ್ಕಳುಗಳು ತುಂಬ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಿದ್ದಾರೆ. ಅದೇ ರೀತಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಹಾಸ್ಟೆಲ್ಗಳು ಬೇರೆ ಬೇರೆ ಗ್ರಾಮ ಮಟ್ಟದಿಂದ ಹಿಡಿದು ಎಲ್ಲ ಕಡೆಯೂ ಕೂಡ ನಮ್ಮ ಹಾಸ್ಟೆಲ್ಗಳಿವೆ. ಅದರ ಉಪಯೋಗನ ಪಡ್ಕೋಬೇಕು. ಅಲ್ಲಿ ಸಂಪೂರ್ಣವಾಗಿ ಒಬ್ಬ ವಿದ್ಯಾರ್ಥಿ ಅಡ್ಮಿಷನ್ ಆದರೆ ಅವನಿಗೆ ಶೈಕ್ಷಣಿಕವಾಗಿ ಏನೇನು ಬೇಕು ಎಲ್ಲ ಸೌಲಭ್ಯಗಳು ಇದೆ. ಮತ್ತು ಅಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಇವತ್ತು ಮೆನು ಏನಿದೆ, ಸರ್ಕಾರ ತುಂಬ ವ್ಯವಸ್ಥಿತವಾಗಿ ಮೆನು ಮಾಡಿದೆ. ಮತ್ತು ಅದನ್ನು ನೋಡ್ಕೊಳ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳಿಂದ ಟೀಮ್ ಮಾಡಿದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಶೇರ್ ಮಾಡ್ಬೇಕು. ಇವಾಗ ನನ್ನ ಮಗು ಹಾಸ್ಟೆಲ್ ಇದೆ, ಅದೇನು ಊಟ ಮಾಡ್ತು, ಏನು ತಿಂಡಿ ತಿಂತು ಅನ್ನೋದು ಟ್ವಿಟ್ಟರ್ಲಿ ಬರೋ ರೀತಿ ವ್ಯವಸ್ಥೆಯನ್ನು ನಮ್ಮ ಇಲಾಖೆ ಈಗ ಮಾಡಿದೆ. ಅದೇ ರೀತಿ ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳು S C P T S P ಯೋಜನೆಗಳಿಂದ ಅವರ ಕಾಲೋನಿ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ದು ಇವುಗಳನ್ನ ಮಾಡಿದೆ. ಮತ್ತು ಇರಾಡಿಕೇಷನ್ ಆಫ್ ಅನ್ಟಚಬಿಲಿಟಿ ಅಂದರೆ ಅಸ್ಪೃಶ್ಯತೆ ನಿವಾರಣೆಗಾಗಿ inter caste marriage, simple marriage ಮತ್ತು ವಿಧವಾ ಮರು ವಿವಾಹ, ಈ ರೀತಿ ಎಲ್ಲ ಸಮಾಜದ ಎಲ್ಲರೂ ಯಾವ್ಯಾವ ಕ್ಷೇತ್ರದಲ್ಲಿ ಹಿಂದುಳಿದಿರ್ತಾರೆ ಅವ್ರನ್ನೆಲ್ಲ ಅಲ್ಲಿ ಅಪ್ಲಿಫ್ಟ್ಮೆಂಟ್ ಮಾಡೋದಕ್ಕೋಸ್ಕರ ಯೋಜನೆಗಳನ್ನು ರೂಪಿಸಿದೆ. ಅದೇ ಥರ ರೈತರಿಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ಭೂಹೀನರು ಯಾರು ಇದ್ದರೆ ಅಂಥವ್ರಿಗೆ ಭೂಮಿಯನ್ನು ಕೊಡ್ತಕ್ಕಂಥದ್ದು, ಭೂ ಸ್ವಂತ ಅವರು ಭೂಮಿಯ ಒಡೆಯರಾಗಬೇಕು ಅಂತ ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ಅನುದಾನವನ್ನು ಖರ್ಚು ಮಾಡಿ ಅವ್ರಿಗೆ ಭೂಮಿಯನ್ನು ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಗಂಗಾ ಕಲ್ಯಾಣ ಯೋಜನೆ ಅಂತ ಆಗ್ಬೋದು, ಅದರಲ್ಲಿ ರೈತರಿಗೆ ಒಂದೂವರೆ ಎಕರೆ ಎಷ್ಟಿದ್ದರೆ ಅವರು ಗಂಗಾ ಕಲ್ಯಾಣ ಯೋಜನೆಯನ್ನು ಪಡ್ಕೋಬೋದು. ಮತ್ತು ಎಲ್ಲ ಇಲಾಖೆಗಳಿಂದ, ಈಗ ಕೃಷಿ ಇಲಾಖೆಯಿಂದ ಆದರೆ ಸಬ್ಸಿಡಿ ಇದರಲ್ಲಿ ಅವ್ರಿಗೆ ಒಂದು ಮೆಷಿನರಿ, ಮೆಕನೈಸೇಷನ್ಗೆ ಸಂಬಂಧಪಟ್ಟಂಗೆ ಏನು ಮೆಷಿನರೀಸ್ ಇದೆ ಅದು. ಮತ್ತು ಸರ್ ಹೇಳಿದ್ರು ಫ್ಲಾರಿಕಲ್ಚರ್, ಅದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಒಂದು ಹತ್ತು ಎಕರೆ ಇದೆ, ಹದಿನೈದು ಎಕರೆ ಇದೆ, ಆ ಥರ ಯೋಚನೆ ಮಾಡೋದಲ್ಲ. ನಮ್ಮ ಮಂಡ್ಯ ಈ ಭಾಗದಲ್ಲಿ ಒಂದು ಗುಂಟೆ ಅಂದರೂ ಕೂಡ ಅದು ತುಂಬ ವ್ಯಾಲ್ಯೂಯಬಲ್ ಲ್ಯಾಂಡು. ಹಂಗಾಗಿ ಅದರಲ್ಲೇ ಕೂಡ ಯಾವ ರೀತಿ ನಾವು ಮುಂದುವರಿಬೋದು ಅನ್ನೋಕ್ಕೆ ಇವಾಗ ಶಿಕ್ ಮೊದಲಿದ್ದಂಗಿಲ್ಲ ಇಲಾಖೆಗಳು, ಎಲ್ಲರೂ ಕೂಡ ವೆಲ್ ಕ್ವಾಲಿಫೈಡ್ ಇದ್ದಾರೆ, ತುಂಬ ನಾಲೆಡ್ಜ್ ಇರೋಂಥ ಪೂರ ಒಂದು ವರ್ಕ್ ಮಾಡೋಂಥ ಟೀಮ್ ಇರೋದು ಈಗ. ಈಗ ಫ್ಲಾರಿಕಲ್ಚರ್ಲಿ ಅದರಲ್ಲೂ ನಾವೇನು ಅವ್ರ ಮಲ್ಲಿಗೆ ಬಗ್ಗೆ ಮಾತಾಡೋದು, ಅದಕ್ಕಿಂತ ಭಾರಿ ಕಾಸ್ಟ್ಲಿ ಆದಂಥ ಫ್ಲವರ್ದು ಇದೆಲ್ಲ ಸಿಗುತ್ತೆ. ಅವ್ರು ಬಂದಂಥವ್ರನ್ನ ನೀವು ಕೇಳಿ ಒಂದು ಗುಂಟೆಲ್ಲೇ ನೀವು ಬೇಕಾದಷ್ಟು ಉಪಯೋಗವನ್ನು ಪಡ್ತಕ್ಕಂಥದ್ದೆಲ್ಲ ತಾಂತ್ರಿಕತೆ ಎಲ್ಲವನ್ನು ತಿಳಿದಿರೋಂಥ ಎಕ್ಸ್ಪರ್ಟ್ಸ್ ಇರ್ತಾರೆ. ಅದನ್ನು ಬಳಸ್ಕೋಬೇಕು. ಯಾರೋ ನಮ್ಮ ಪಕ್ಕದಲ್ಲಿ ಚೆಂಡು ಹೂ ಬೆಳೀತಾರೆ, ಮಲ್ಲಿಗೆ ಹೂ ಬೆಳೀತಾರೆ, ಅದನ್ನೇ ಬೆಳಿಬೇಕು ಅಂತ ಏನಿಲ್ಲ. ನಮ್ಮ ವೆದರ್ಗೆ, ಆ ಸಾಯಿಲ್ ಕಂಡೀಷನ್ಗೆ ಪ್ರತಿಯೊಂದು ಕೂಡ ಬೇರೆ ಯಾವ್ದಾದ್ರು ಕಮರ್ಷಿಯಲ್ ಆಗಿ ನಾವು ಯಾವ ರೀತಿ ಬೆಳಿಬೋದು ಇದನ್ನು ಯೋಚನೆ ಮಾಡಬೇಕು. ನಮ್ಮ ಪಕ್ಕದ ಜಮೀನವರು ತೆಂಗು ಹಾಕಿದರೆ ನಾನು ತೆಂಗು ಹಾಕ್ತೀನಿ, ಹಾಕಿ ಪರವಾಗಿಲ್ಲ, ಬೇಡ ಅಂತಲ್ಲ. ಆದರೆ ನಾವು ಕಮರ್ಷಿಯಲ್ ಆಗಿ ರೈತರು ಯಾವ ರೀತಿ ಆಗಬೇಕು ಅಂತ ಹೇಳಿದ್ರೆ, ಒಬ್ಬ ಇಂಡಸ್ಟ್ರಿಯಲಿಸ್ಟು ಏನು ಅರ್ನ್ ಮಾಡ್ತಾರೋ ಆ ರೀತಿ ಆಗಬೇಕು. ನಾ ನೀವು ಕೃಷಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಹೋಗಿ ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಮಹಿಳೆ, ಅವರು ಎಂ ಬಿ ಎನ ಓದಿರೋರು, ಅವರು ಇವತ್ತು ಕೃಷಿ ಮಾಡಿ ಕೋಟ್ಯಾಂತರ ರೂಪಾಯಿ ಅರ್ನ್ ಮಾಡ್ತಾ ಇದ್ದಾರೆ ಅವರು. ಆ ರೀತಿ ಇವತ್ತು ಯಾವ ಕ್ಷೇತ್ರನೂ ಕೂಡ ಕಡಿಮೆ ಇಲ್ಲ. ದಯವಿಟ್ಟು ಯೋಜನೆಗಳನ್ನ ಅರಿವು, ಅದರ ತಿಳುವಳಿಕೆಯನ್ನು ಪಡ್ಕೊಂಡು ಈ ಗ್ರಾಮ ಸಭೆ ಮತ್ತು ಇದು ಉದ್ದೇಶ ಸರ್ಕಾರ ಏನು ಮಾಡಿದೆ ಅದನ್ನು ಅರ್ಥ ಮಾಡ್ಕೊಂಡು ಇದನ್ನು ಯಶಸ್ವಿಯಾಗಿ ಮಾಡಿ ನಾವೆಲ್ಲವೂ ಒಂದು ಉತ್ತಮವಾದ ಸಮಾಜವನ್ನು ಕಟ್ಟಲಿ ಭಾಗಿಗಳಾಗೋಣ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಒಂದ್ಸರಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ನಮಸ್ಕಾರ.
ಸರ್, ಒಂದು ರಿಕ್ವೆಸ್ಟ್. ಆ ಗಂಗಾ ಕಲ್ಯಾಣ ಹೇಳ್ದಲ್ಲ ಸರ್, ಒಂದೂವರೆ ಎಕರೆ ಅನ್ನೋದು ಆ, ಇದಕ್ಕೆ ಎಲ್ಲ
ಹೇಳಿ ಸರ್. ಅವರು ಯಾರು ಆಗ್ಬೋದು. ಪರಿಶಿಷ್ಟ ಪಂಗಡದಲ್ಲಿ ಐವತ್ತು ಉಪಜಾತಿಗಳಿದೆ, ಅವರಲ್ಲಿ ಯಾರಾದರೂ ಆಗ್ಬೋದು. ಎಸ್ ಸಿ, ಎಸ್ ಟಿ ಮತ್ತು ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಇವ್ರುಗಳಿಗೆ ಅವ್ರಿಗೆ ಗಂಗಾ ಕಲ್ಯಾಣ ಯೋಜನೆ.
ಅವ್ರು ಮಾತ್ರ ಗಂಗಾಕಲ್ಲ ಒಂದು ಒಂದು
ಬೇರೆ ನಮ್ಮ ಹಿಂದುಳಿದ ವರ್ಗಗಳ ಜನರಿಗೆ ಅರಸು ಅಭಿವೃದ್ಧಿ ನಿಗಮ ಅಂತಿದೆ, ಅಲ್ಲೂ ಕೂಡ ಅಲ್ಲಿ ಯೋಜನೆಗಳಿದೆ.
D C M
ಅಲ್ಲಿ ಕಂಡೀಷನ್ಸು ಇದೇ ಥರ ಇರುತ್ತೆ. ಅಲ್ಲಿ ಹಿಂದುಳಿದ ವರ್ಗದಲ್ಲಿ ಯಾವ್ಯಾವ ಕ್ಯಾಸ್ಟ್ಗಳು ಬರ್ತವೆ ಅವ್ರಿಗೆ ಆ ಯೋಜನೆಗಳಿರ್ತವೆ.
ನಿಮ್ಮ ಫಂಡ್
ನಾವು ಫಾರಮ್ ನಂಬರ್ ತ್ರೀಗೆ.
ಪ್ರತಿಯೊಂದಕ್ಕೂ ಇದೆ ಸರ್. ಈಗ ಈಗ ಮೈನಾರಿಟೀಸ್ಗೆ ಹೋದರೆ ಮುಸ್ಲಿಮ್ರಾಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಸಿಕ್ಕು, ಬೌದ್ಧ, ಇವ್ರು ಯಾರು ಇರ್ತಾರೋ ಅವ್ರಿಗೆ ಅವ್ರ ಯೋಜನೆಗಳಿರ್ತವೆ.
ಹಾಂ,
ಅಂದರೆ ಇವತ್ತಿನ ದಿನ ಈಗ ಯಾವ ರೀತಿ ಯೋಜನೆಗಳನ್ನು ಯಾರನ್ನೂ ಕೂಡ ಹೊರತುಪಡಿಸಿಲ್ಲ. ಈಗ ಬ್ರಾಹ್ಮಣ ಆಗಿರ್ಬೋದು, ಅವ್ರದ್ದೇ ಒಂದು ನಿಗಮ ಇರುತ್ತೆ, ಅಲ್ಲಿ ಅವ್ರಿಗೂ ಕೂಡ ಯೋಜನೆಗಳಿರುತ್ತೆ. ಅಂದರೆ ಇವತ್ತು ಏನು ತಿಳ್ಕೊಂಡಿರ್ತಾರೆ ಅಂದರೆ ಒಂದು ಸೌಲಭ್ಯಗಳು only for S C S T ಅಂತ ತಿಳ್ಕೊಂಡ್ರೆ ಹಂಗಲ್ಲ, ಎಲ್ರಿಗೂ ಕೂಡ ಯೋಜನೆಗಳಿದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರು ಅದ್ರ ಬಗ್ಗೆ ಅವೇರ್ನೆಸ್ ಆಗಬೇಕು, ಮತ್ತು ನಮ್ಮ ಜನಗಳನ್ನ ಎಜುಕೇಟ್ ಮಾಡಬೇಕು.
ಜಾಗೃತರಾಗಬೇಕು,
ಮತ್ತು ನಮ್ಮ ಜನಗಳು ಅಂತ ಹೇಳಿದ್ರೆ ಇನ್ನು ವೈಡಾಗಿ ತಗೋಬೇಕು ಅದನ್ನ ವಿಸ್ತಾರವಾಗಿ.
ಅವೇರ್ನೆಸ್. ಹೌದು,
ನಮ್ಮ ಜನರು ಅಂದರೆ ಯಾರೋ ಸಮುದಾಯದವರು, ಅದೇ ಕ್ಯಾಸ್ಟವರು ಅಂತಲ್ಲ, ಎಲ್ರಿಗೂ ಕೂಡ ನಾವು ಯೋಜ ಅರಿವು ಅದು ಬಂದಾಗ ನಮ್ಮ ಪಕ್ಕದ ಮನೆಯವರು ಯಾರೋ ಇರ್ತಾರೋ ಅವ್ರಿಗೆ ನಾವು ಅದ್ರ ಬಗ್ಗೆ ಹೇಳ್ಬೇಕು, ಅವ್ರಿಗೆ ಗೊತ್ತಿರೋದ್ರಿಂದ ನಾವು ಕಲಿಬೇಕು.
ಅದು ಇನ್ನೂ ಬಂದಿಲ್ಲ ಬಿಡಿ.
ಈ ಥರ ಪರಸ್ಪರ ಸಹಕಾರದಿಂದ ಮಾತ್ರ ಉತ್ತಮ ಸಮಾಜ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.
ಖಂಡಿತ ಖಂಡಿತ ಸರ್, ಖಂಡಿತ. Thank you sir. Sir, ಈಗ ಒಂದನೇ ತರಗತಿ ಮಕ್ಕಳಿಂದ ಎಜುಕೇಷನ್ಗೆ ಸಹಾಯ ಮಾಡುತ್ತೆ, ಯಾವ ರೀತಿ ಅದು?
ಅದು ಆಶ್ರಮ ಶಾಲೆಗಳಿದೆ ಹೇಳದ್ದು. ಈಗ ಒಂದನೇ ಕ್ಲಾಸ್ ಮಗು ಬೇಡ ನಮಗೆ, ಆ ತಾಯಿ ಪ್ರೆಗ್ನೆಂಟ್ ಆಗ್ತವನಿಂದ ಸರ್ಕಾರದ ಯೋಜನೆಗಳಿದೆ, ಯೋಚನೆ ಮಾಡಲ್ಲ ನಾವು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಲೆ ಇಲಾಖೆಯಲ್ಲಿದೆ, ಗರ್ಭಿಣಿ ಮಹಿಳೆಯರಿಗೆ ಅವ್ರಿಗೆ ಪೌಷ್ಟಿಕ ಆಹಾರಗಳು ಕೊಡಬೇಕು ಅಂತ. ಹ್ಯೂಮನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟು ಅಂದರೆ ಆ ಮಗು ಗರ್ಭದಲ್ಲಿರೋತವನಿಂದ ಕೂಡ ಅದಕ್ಕೆ ಸವಲತ್ತುಗಳಿದೆ.
ಅಂಗನವಾಡಿ ಕೇಂದ್ರಗಳ
ನಾವು ಅರ್ಥ ಮಾಡ್ಕೋಬೇಕು ಆ ತಾಯಿ.
ಎನರ್ಜಿ ಫುಡ್
ಮತ್ತು ಕಿಶೋರಿಯರು ಇರ್ತಾರಲ್ಲ, ಅವ್ರಿಗೆ ಒಂದು ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಅದನ್ನು ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ಸಿಗುತ್ತೆ ಅದು. ಮತ್ತು ಈಗ ಅಂಗವಿಕಲರಿದ್ದಾರೆ, ಅವ್ರಿಗೆ ಯಾವುದೇ ಸಮುದಾಯ ಅಂತಲ್ಲ, ಎಲ್ರಿಗೂ ಕೂಡ ಅದಕ್ಕೂ ರಿಸರ್ವೇಷನ್ ಇದೆ, ಪ್ರತಿಯೊಬ್ಬರಿಗಿದೆ.
ಎಲ್ರಿಗೂ ಸಿಗುತ್ತೆ.
ಮತ್ತು ವೃದ್ಧರಿಗೆ ಪೆನ್ಷನ್ ಇದೆ ನಮ್ಮ ಒಂದು ಕಂದಾಯ ಇಲಾಖೆಯಿಂದ ಆಗ್ಬೋದು. ಮತ್ತು ಹಾಸ್ಪಿಟ್ಲ್ಗೆ ಹೋಗ್ತೀವಿ ನಾವು, ಎಸ್ ಎಸ್ ಟಿ ಜನರಾದ್ರೆ ಅವ್ರಿಗೆ ಕೆಲವೊಂದು ರೋಗಗಳಿಗೆ ಸರ್ಕಾರ ಸಹಾಯಧನವನ್ನು ಕೊಡುತ್ತೆ, ಶಸ್ತ್ರಚಿಕಿತ್ಸೆಗೆ ಅದು ಇದೆ.
ಯಶಸ್ವಿನಿ ಇರುತ್ತಲ್ಲ, ಯಶಸ್ವಿನಿ
ಮತ್ತು ಸ್ವಾಸ್ಥ್ಯ ಬಿಮಾ ಯೋಜನೆ ಅಂತಕ್ಕಂಥ ಕೇಂದ್ರ ಸರ್ಕಾರದ ಯೋಜನೆ ಇದೆ, ಅದು ಎಲ್ರಿಗೂ ಕೂಡ ಕವರ್ ಆಗುತ್ತೆ ಅದು. ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಏನು ಅವ್ರದ್ದು ಇನ್ಕಮ್ ಲಿಮಿಟ್ ಇರುತ್ತಲ್ಲ, ಅದರಲ್ಲಿ ವೇರಿಯೇಷನ್ಸ್ ಇರುತ್ತೆ ಅಷ್ಟೇ, ಇನ್ನು ಏನಿಲ್ಲ. ಎಸ್ ಸಿ ಎಸ್ ಟಿ ಸಮುದಾಯದವ್ರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಕಡಿಮೆ ಇರ್ಬೋದು, ಬೇರೆಯವ್ರಿಗೆ ಅದರಿಂದ ಐವತ್ತು ಸಾವಿರ ಜಾಸ್ತಿ ಇರ್ಬೋದು ಇನ್ಕಮ್ ಲಿಮಿಟ್ ಅಷ್ಟೇ. ಇನ್ನು ಉಳಿದವ್ರಿಗೆ ಎಲ್ರಿಗೂ ಕೂಡ ಇದೆ ಪ್ರತಿ ಇಲಾಖೆಯಿಂದ. ಈಗ ನಮ್ಮಲ್ಲಿ ತಾಲೂಕ್ ಪಂಚಾಯತಿಯಿಂದ ತಗೊಳ್ಳಿ, ಎಲ್ಲ ಇಲಾಖೆನೂ ತಾಲೂಕು ಮಟ್ಟದಲ್ಲಿ ಮಾನಿಟರಿಂಗ್ ಮಾಡ್ತಾರಲ್ಲ, ಎಲ್ಲ ಯೋಜನೆಗಳ ಬಗ್ಗೆ ಆ ಇಲಾಖೆಗಳಿದೆ, ನಾವು ತಿಳ್ಕೊಬೇಕಷ್ಟೇ. ಅವರು ನಮ್ಮನ್ನು ಕಂಟ್ರೋಲ್ ಮಾಡಿ ಎಲ್ಲ ಇಲಾಖೆಗಳನ್ನ ಕೋಆರ್ಡಿನೇಷನ್ ಮಾಡೋಕ್ಕೋಸ್ಕರ ನಾವು ಆಡಳಿತ ವ್ಯವಸ್ಥೆಗೆ ಈಸಿಯಾಗಲಿ ಅಂತ ಮಾಡ್ಕೊಂಡಿರೋದು. ತಾಲೂಕು ಮಟ್ಟದಲ್ಲಿ ತಾಲೂಕು ಆಡಳಿತ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಡಳಿತ, ಈ ರೀತಿ ಎಲ್ಲ ಯೋಜನೆಗಳು ಕೂಡ ಇದೆ. ಕಾರ್ಮಿಕರು ಈಗ ಗಾರೆ ಕೆಲಸ ಮಾಡ್ತಾರಲ್ಲ, ಅಂಥ ಕಾರ್ಮಿಕರಿಗೂ ಕೂಡ ಕಾರ್ಡ್ಗಳನ್ನ ಕೊಡ್ತಾರೆ, ಅವ್ರಿಗೂ ಕೂಡ ಸೌಲಭ್ಯಗಳಿದೆ.
ಜಾಬ್ ಕಾರ್ಡ್ ಜಾಬ್ ಕಾರ್ಡ್ ಕೊಡ್ತಾರೆ.
ಮತ್ತು ವಿಮಾ ಯೋಜನೆಗಳಿದೆ.
ಪ್ರತಿಯೊಂದು ಇದೆ. ನೀವು ಎಲ್ಲ ಇಲಾಖೆ, ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೂ ಕೂಡ ಇದೆ ಪ್ರತಿಯೊಂದು. ನಮಗೆ ಕೃಷಿ ಪ್ರಧಾನವಾಗಿರೋದ್ರಿಂದ ನಾವು ಕೃಷಿ ಮತ್ತು ತೋಟಗಾರಿಕೆ, ಪಶುಸಂಗೋಪನೆ, ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಅಂದರೆ ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ಈಗ ಹೆಣ್ಮಕ್ಳು ಹೊಲಿಗೆ ಮಿಷನ್ಗಳು ತಗೋಬೇಕು, ಅದನ್ನು ಕೊಡ್ತಕ್ಕಂಥದ್ದು, ಅವರು ಟ್ರೈನಿಂಗ್ ಮಾಡ್ತಕ್ಕಂಥದ್ದು, ಇವೆಲ್ಲ ಇದೆ. ಕೌಶಲ್ಯಾಭಿವೃದ್ಧಿ ಇಲಾಖೆ ಅಂತಲೇ ಇದೆ. ಅದರಿಂದ ನಾವು ಯೋಜನೆಗಳನ್ನ ಮೊದಲು ತಿಳ್ಕೊಳ್ಳಿ. ಯೋಜನೆಗಳು ತಿಳ್ಕೊಂಡಾಗ ಖಂಡಿತ ಎಲ್ಲರೂ ಒಬ್ಬರಲ್ಲಿ ಒಬ್ರಿಗೆ ನಮಗೆ ಬೆನಿಫಿಟ್ ಆಗುತ್ತೆ.
Thank you sir.
ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆ ಬಗ್ಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ನಡೆದಿರುವಂಥ ಕಾಮಗಾರಿಗೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಏರ್ಪಡಿಸಲಾಗಿತ್ತು. ಇಲ್ಲಿರುವಂಥ ಈಗ ಕೊನೆ ಹಂತದಲ್ಲಿ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ವೇದಿಕೆ ಮೇಲಿರುವಂಥ ನಮ್ಮ ಅಧ್ಯಕ್ಷರಿಗೆ ಹಾಗೂ ನೋಡಧಿಕಾರಿಗಳಿಗೆ ಎಲ್ಲಕ್ಕೆ ಹೊಂದಿಸಿ ಹಾಗೂ ನಿಮ್ಮ ತಮಗೂ ಹೊಂದಿಸಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ಬಿಸಿಲು ಸರ್ ತಮಗೆ ಹಂಚಿ ಬೈದು ಮುಗಿಸಿ.
ಈಗ ರಾಷ್ಟ್ರಗೀತೆ ಆಗ್ಲೇಬೇಕು ಲಾಸ್ಟಲ್ಲಿ.